ಕರ್ನಾಟಕ ಪ್ರದೇಶದಲ್ಲಿ ಮೂರು ಉಪಚುನಾವಣೆಗಳು ನಡೀತು ನಾವು ಚನ್ನಪಟ್ಟ ಕೂಡ ಇಲ್ಲಿ ಇರದ ಸಹೋದರರೆಲ್ಲ ಹೋಗಿದ್ರು ನಾನು ಒಂದ್ ದಿನ ಹೋಗಿದ್ವಿ ನಾವು ಅಕ್ಮಲ್ ಬಷೀರ್ ಸಾಹಿ ಅವರು ಅವತ್ತೊಂದು ಗುಡ್ಸಲಲ್ಲಿ ಹೋಗಿ ಕೇಳಿದ್ವಿ ನಾವು ಆ ಹೆಂಗಸರು ಇಟ್ಕೊಂಡು ಎಲ್ಲ ಗಂಡಸರಿದ್ರು ಟೀ ಕೊಡ್ಸ್ಬಿಟ್ಟು ಅವ್ರು ಏನು ಕೇಳಿದ್ರೆ ನಾವು ಹಾಕೋದು ಕಾಂಗ್ರೆಸ್ಗೆ ನಾವು ಯೋಗೇಶ್ ನಾವು ಒಳ್ಳೇದು ಮಾಡಿದ್ದಾರೆ ನಾವು ಹಾಕ್ತೀವಿ ಹೇಳಿದ್ರು ಈ ವಿಚಾರವಾಗಿ ಇವತ್ತೊಂದು ದಿನ ಅದೇ ರೀತಿಯಾಗಿ ಫಲಿತಾಂಶ ಕೂಡ ಇವಾಗ ಟಿ ವಿ ನೋಡದೆ ಇನ್ನು ಇಪ್ಪತ್ತೈದು ಸಾವಿರಕ್ಕೂ ಮೇಲ್ಪಟ್ಟು ಬರ್ತಾ ಇದೆ ಇನ್ನೂ ಒಂದ್ ಎರಡು ರೌಂಡ್ ಏನೋ ಇತ್ತು ಅಷ್ಟೊಳಗೆ ಇದು ಈ ಬಿಜೆಪಿಯವರು ಜೆ ಡಿ ಎಸ್ನವರು ಏನು ಏನ್ ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರಗಳು ಬಾಯಿ ಬಡ್ಕೊಂಡಿದ್ದು ತಲೆ ಬಡ್ಕೊಂಡಿದ್ದು ದೇಶ ಜನಾನೇ ನೋಡಿದ್ರು ಇವರು ಸವಾಸ ಸಾಕುವಂತ ಬೇಸತ್ತು ಕಾಂಗ್ರೆಸ್ ಅದು ಸ್ಟ್ರೈಟ್ ಪೈಟ್ ಅಲ್ಲಿ ಇಟ್ ಮತ ಯಾವಾಗ ಬಂದಿಲ್ಲ ಅಂತ ಅದು ಸೈಟ್ ಪೈಟ್ ನಲ್ಲಿ ಕಾಂಗ್ರೆಸ್ ಗೆಲ್ಸಿರೋದು ಇಪ್ಪತ್ ಸಾವಿರ ಹತ್ ಸಾವಿರ ಹದಿನೈದು ಸಾವಿರದಲ್ಲಿ ಅಂತ ಹೇಳಿದ್ರೆ ಮುಂದಕ್ಕೆ ಇಪ್ಪತ್ತೆಂಟಕ್ಕೆ ಇದು ಮಾರ್ಗಸೂಚಿ ನಾನು ಹೇಳ್ತಾ ಇದ್ದೀನಿ ಏನ್ ಕಾರಣಗಳಿದು ಒಂದು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ ಒಂದು ರೂಪಾಯಿ ರೈತರಿಗೆ ಸಾಲ ಮನ್ನಾ ಮಾಡಿಲ್ಲ ಒಂದ್ ರೂಪಾಯಿ ಏನು ಇದು ಬೆನಿಫಿಟ್ ಕೊಟ್ಟಿಲ್ಲ ಇವರು ಐದು ಗ್ಯಾರಂಟಿ ಕೊಟ್ಟರು ಹದಿನೈದು ತಿಂಗಳಿಂದ ಆಗ್ತಾ ಇದ್ದಾರೆ ಎರಡ್ ಸಾವಿರ ಎಲ್ಲ ಜನ ನೋಡಿದ್ರು ಪಾರ್ಲಿಮೆಂಟ್ ಅಲ್ಲಿ ಇವರು ಸುಳ್ಳುಗಳ ಕೇಳಿ ನಾವು ಸ್ವಲ್ಪ ಇಡವಿದ್ದೀವಿ ಈ ಎಲೆಕ್ಷನ್ ಅಲ್ಲಿ ಇನ್ನು ಮುಂದೆ ನಾವು ಕಾಂಗ್ರೆಸ್ಗೆ ಕೊಡಬೇಕು ಅಂತೇಳಿ ಹೆಣ್ಣು ಮಕ್ಕಳು ಮಹಿಳೆಯರು ಮತ್ತು ಎಲ್ಲಾ ಗಂಡಸರು ಕೂಡ ಒಳ್ಳೆ ಬುದ್ಧಿವಂತರಲ್ಲ ತೂಕ ಮಾಡಿ ಕಾಂಗ್ರೆಸ್ಗೆ ಮೂರು ಮೂರು ಕೂಡ ಇವತ್ತು ಕೊಟ್ಟಿದ್ದಾರೆ ಇದಕ್ಕೆ ಇವತ್ತು ದಿನ ಮಾನ್ಯ ಮುಖ್ಯಮಂತ್ರಿ ಆದಂತ ಅವರು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಅವರು ಏನು ಅವರು ಆಶ್ವಾಸನೆ ಕೊಟ್ಟು ಸರ್ಕಾರ ಬಂದ ಮೇಲೆ ದಿನಗಟ್ಟಲೆ ಅವರು ಒಂದೇ ಒಂದು ವಾರ ಹತ್ತು ದಿವ್ಸಕ್ಕೆ ಅವರು ಎಲ್ಲಾ ಘೋಷಣೆ ಮಾಡಿ ಕೊಟ್ರಲ್ಲ ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು ನಮ್ಮ ಕಾಂಗ್ರೆಸ್ ಪಕ್ಷ ಇದೇ ರೀತಿಯಾಗಿ ನಾ ಲೋಕಲ್ ಚುನಾವಣೆ ಕೂಡ ಇದ್ರ ತಾತ್ರೆ ಎಲ್ಲ ನಾವು ನಮ್ ಗೆಲ್ಸ್ಕೊಳ್ತೀವಿ ಅಂತ ಹೇಳ್ತಾ ನಾವ್ ಇನ್ನೂ ಮಾತಾಡೋರು ಇದ್ದಾರೆ ನನ್ನ ಮಾತು ಮುಕ್ತಾಯ ಮಾಡ್ತಾರೆ